ಹಂಗೆ ಮನೆ ಒಳಗೆ ನೆಮ್ಮದಿ ಕೊಡ್ತಿಲ್ಲ ಕಣವ. ನಾ ಆಗಿರೋ ಬೆಲೆನೂ ನನಗಿಲ್ಲ. ಹಿಂಗೆ ವನವಾಸತ್ತ ಕುಂತೀನಿ ಮಗ. ಯಾರು ಏನು ಮಾಡ್ಬೇಕಾದ್ರು ಮಗ ಮನೇಲಿ ನನ್ನ ಹಿಂಗೆ ಮಾಡ್ತೀನಿ ಹಂಗೆ ಬಿಡ್ತೀನಿ ಒಂದು ಮಾತು ಕೇಳಕ್ಕಿಲ್ಲ ಕಣೀಗ. ಮೊದ್ಲಂಗಲ್ಲ, ಮೊದಲು ಏನು ಮಾಡ್ಬೇಕಾದ್ರೂ, ಹಾಂ ಏನೇ ಒಂದು ಅಡುಗೆ ಮಾಡ್ಬೇಕಾದ್ರೂ, ಒಂದು ಸಾರು ಮಾಡ್ಬೇಕಾದ್ರೂ ನನ್ನೇ ಕೋರ್ಕತ್ತಿದ್ರು, ಕೇಳ್ತಿದ್ರು ಏನು ಮಾಡಬೇಕು ಏನು ಮಾಡಬೇಕು ಅಂತ. ಇವಾಗ ಯಾವಾಗ ಅವ್ರವರೇ ಸಾಮಾನು ಸರಂಜಿ ತಗೊಳಂಗಾದ್ರು ನನ್ನ ಬುಟ್ಟೆ ಹಾಕೋರು ಕೊನೆ ಲೀಸ್ಟ್ಗೆ ತಕೊಂಡಿಲ್ಲ ನನ್ನ ಲೆಕ್ಕಕ್ಕೆ ತಕೊಂಡಿಲ್ಲ ಯಾವುದೊಂದಕ್ಕೆ ಕಣ್ ಮಗ. ಹಿಂಗೆ ಹೊಟ್ಟೆ ಉರ್ಸ್ತಾ ಕುಂತಾರೆ ಮನೆ ಒಳಗೆ ಗೊತ್ತಾ. ಮೊದಲು ಅವ್ರ ರಶ್ಮಿನೂ ಲತ್ನುವೆ ಏನು ಸಾರು ಮಾಡ್ಬೇಕಜ್ಜಿ, ಏನು ಅಡುಗೆ ಮಾಡ್ಬೇಕಜ್ಜಿ, ಅದು ಇದು ಅಂತ ಕೇಳೋರು. ಈಗ ಅತ್ತೆ ಫೋನ್ ಮಾಡ್ತಾರೆ, ನಾನು ಅಲ್ಲೇ ಕುಂತಿದ್ರು ಏನು ಅಡುಗೆ ಮಾಡ್ಬೇಕತ್ತೆ, ಏನು ಸಾರು ಮಾಡಬೇಕು. ಅವಳು ಮಿನಿಸ್ಕೀತಿ ಮಿನಿಸ್ಕಿತಿ ಆಡಂಗೆ ಆಡ್ತಾಳೆ ಅವಳು. ಅವಳು ಹೇಳಿದ್ನ ಇಲ್ಲಿ ಮಾಡಬೇಕು, ಫೋನ್ ಮಾಡಿ ಕೇಳ್ತಾರೆ ಅಂತೀನಿ. ಹಾಗೆ ಎಲ್ಲವ ನನ್ನೇ ಅಜ್ಜಿ ಏನು ಮಾಡಬೇಕು ಏನು ಎಂತು ಅಂತ ಕೇಳ್ಕೊಂಡು ಮಾಡೋರು. ಈಗ ಅವ್ರ ಅತ್ತೆಗೆ ಫೋನ್ ಮಾಡಿ ಕೇಳೋದು, ಏನು ಮಾಡ್ಬೇಕತ್ತೆ ಏನು ಬಿಡ್ಬೇಕತ್ತೆ ಅನ್ಕೊಂಡು ಕೇಳ್ಕೊಂಡು ಮಾಡ್ತಾರೆ. ಮಾಡಲಿ ಮಾಡಲಿ ಇರಲಿ, ಎಷ್ಟು ದಿವ್ಸಕಂಟ ಈ ದುರಂಕಾರ ಹಂಗೆ ಇದ್ದದು ನಾನು ನೋಡ್ತೀನಿ. ಮಾಡಲಿ ಸುಮ್ಕಿರ್ನೆ ಮನೆ ಒಳಗೆ ನಾನು ಸಾಮಾನು ತಂದು ಕೊಡ್ಬೇಕಾರೆ ನನ್ನ ಕೇಳ್ತಿದ್ದವ್ರು. ಈಗ ಈಗ ಅವನೇ ತತ್ತಾನೆ ಸುಬ್ಬನುವೆ, ತು ಸುಬ್ಬ ತತ್ತಾನೆ, ಗೋವಿಂದ ತತ್ತಾನೆ, ಮಾದೇವ ಹಣ್ಣು ಹಂಪಲು ತರಕಾರಿ ಅವಂದು, ಬಾಡು ಅದು ಇದು ಸಾಮಾನು ಸುಬ್ಬಂದು, ಇನ್ನು ದಿನಸಿ ಸಾಮಾನು ಗೋವಿಂದಂದು, ಹಿಂಗೆ ಮೂರು ಜನ ಹೊಂಚ್ಕೊಂಡ್ ತತ್ತಾರಲ್ಲ. ನನ್ನ ಕಾಸು ಕೇಳಕ್ಕೆ ಮಗ ಎಲ್ಲೋ ಮಾತಾಡ್ಕೊಬಿಟ್ಟಿದಾರೇನೋ. ಅವಳು ಕಾಸು ಕೇಳೋದು ಬೇಡ ಏನು ಬೇಡ, ಅವಳು ಲೆಕ್ಕಾಚಾರವಾಗಿ ತಗೊಳ್ಳೋದೇ ಬೇಡ ಅಂತ ಮಾತಾಡ್ಕೊಬಿಟ್ಟವ್ರು ಅವ್ರು ಎಲ್ಲ ಸೇರ್ಕೊಂಡು. ಅದಕ್ಕೆ ಯಾವಕ್ಕೂ ಕೇಳ್ತಿಲ್ಲ ಕಣ್ಮಗ, ಯಾವಕ್ಕೂ ಕೇಳ್ತಿಲ್ಲ ನನ್ನ. ಸುಮ್ಮನೆ ನಾಯಿ ತಿನ್ಕೊಂಡಂಗೆ ತಿನ್ಕೊಂಡು ಬಿದ್ದಿರ್ಬೇಕಾಗತ್ತೆ ನಾನು. ಹಿಂಗೆ ಮಾಡಿದ್ರೆ ಹೆಂಗೆ ಮಗ, ಹೆಂಗೆ ಹೇಳು? ನಾನು ಅಚ್ಚುಕಟ್ಟಾಗಿ ಅಷ್ಟು ಚೆಂದಾಗಿ ಆಗ್ಲಿಂದನೂ ಎಲ್ಲ ಯಾವಾರನು ಮಾಡ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರತ್ತಾನೆ ಇವತ್ತು ಇವ್ರಿಗೆಲ್ಲ ಆಯ್ತಿರೋದು. ನಾನುವೇ ದುಡ್ಡು ಕಾಸು ತಗೊಂಡು ತಿನ್ಕೊಂಡು ಉಣ್ಕೊಂಡು ಒಡವೆ ವಸ್ತ್ರ ಮಾಡಿಸ್ಕೊಂಡು ನ್ಯಾತಕೊಂಡಿದ್ರೆ ಸರಿಯಾಗದ? ಹಂಗೆ ಮಾಡ್ಬೇಕಾಗಿತ್ತು ಇವ್ರಿಗೆ. ಅಯ್ಯೋ ನಾನು ಎಲ್ಲನೂ ಅದು ಇದು ಅಂತ ಹತ್ತಾಗಿತ್ತಾಗ ಹಾಕಬಿಟ್ರೆ ಅಯ್ಯೋ ಮನೆ ಭಂಗಕ್ಕೆ ಏನು ಮಾಡ್ಕೊಂಡು ಮುಂಡೆ ಅಂದ್ಬಿಟ್ಟು ನಾನು ಅದನ್ನ ಜಪ ಜಿಟ್ಟಿಟ್ಬಿಟ್ಟು ಬಡ್ಡಿ ದುಡ್ಡಲ್ಲಿ ಮನೆ ಭಂಗ ಮಾಡ್ಕೊ ಹೋಯ್ತಿದ್ರೆ ಇವತ್ತು ನನಗೆ ಬುದ್ಧಿ ಕಲ್ಸಂಗೆ ಆಗೋದ್ರಲ್ಲಿ ಮಗ ಇವರು. ಅಯ್ಯಪ್ಪ ಭಗವಂತನೇ, ಈ ಥರದವ್ರು ಅಂತ ನಂಗೆ ನಿಜಕ್ಕೂ ಗೊತ್ತಿತ್ತಿಲ್ಲ ಕಣೆ. ಭಾಳ ಬೇಜಾರಾಗೋಯ್ತು ನನಗಂತೂ. ನಮ್ಮ ಮಾತಿಗೆ ಬೆಲೆನೇ ಇಲ್ಲ. ಸುಬ್ನುವೇ ಅವ್ವ ಅವ್ವ ಅನ್ಕೊಂಡು ಐನೂರು ನೂರು ಹತ್ತು ಇಪ್ಪತ್ತಕ್ಕೆ ಚಾಚ್ಕೊಂಡು ನಿಂತ್ಕೊತಿದ್ದ ಕೈಯ. ಇವತ್ತು ದುಡ್ಡು ಸಂಪಾದನೆ ಮಾಡಂಗೆ ಆಗ್ಬಿಟ್ಟಿನಿ ಅಂದ್ಬಿಟ್ಟು ನನ್ನಲ್ಲಿ ಯಾಕೆ ಹೋಗಿ ತಕತಿರವಲ್ಲ ಇವನು. ಮೊದಲೆಲ್ಲವ ಉಣ್ತಾ ಕೂತ್ಕೊಂಡ್ರೆ ಮಗ, ಇಕ್ಕೊಡಿ ಮೊದಲು ಉಣ್ಗೆ ಇಕ್ಕೊಡಿ ಅವ ಹಾಕಿಸ್ಕೊಂಡು ತಿನ್ನವ ತಿನ್ನವ ಬೇಡ ನಾನು ಎಲ್ಲ ನನ್ನ ಅಗ್ರಲ್ಲಿ ಒಂದೋ ಎರಡೋ ಚೂರು ಕಮ್ಮಿ ಹಾಕೊಂಡ್ರುವೆ ತನ್ನಾಗ್ಲಿ ನಾನು ಯಾಕನು ಬೇಡ ತಿನ್ನಲ್ಲ ನೀನು ಅಂದ್ರು ಕೇಳ್ತಿತ್ತಿಲ್ಲ. ನೀನು ತಿನ್ನವ, ನೀನು ಚೆನ್ನಾಗಿರ್ಬೇಕು ಅಂತ ಅಷ್ಟು ಆಸೆ ಮಾಡ್ತಿದ್ದೆ. ಈಗ ನನ್ನ ಲೆಕ್ಕಕ್ಕೆ ತಗೊಳಕಿಲ್ಲ ಕಣೆ ಮನೆ ಜನ ಯಾರುವೆ. ಏನೋ ಒಬ್ಬ ಒಂದು ಪ್ರಾಣಿ ಪ್ರಾಣಿ ನೋಡಂಗೆ ಒಂದು ನಾಯಿ ಅದೇ ನಂಗೆ ನನ್ನ ಮನೆ ಬಾಕ್ಲಲ್ಲಿ ಕುಣಿಸ್ಬಿಟ್ಟು ಇಷ್ಟಿಕ್ಕಕ್ಕೆ ನೋಡ್ತಾವ್ರಲ್ಲ. ಆ ಇಷ್ಟ್ರ ಮಟ್ಗೂ ಬರ್ತದೆ ಅಂತ ದುರಂಕಾರ ಹಿಂಗೆ ಬಂದಾರ ಮಗ, ಹಿಂಗೂ ಬಂದದ್ಲೆ ದುರಂಕಾರ. ಇವ್ರ ದುರಂಕಾರಕ್ಕೆ ಬೆಂಕಿಕ್ಕ ಶಾಶ್ವತವ ಈ ದುರಂಕಾರ ಶಾಶ್ವತನೇ ಮಗ ಹೇಳ್ತೀಯಲ್ಲ ನೀನು. ಅನ್ಬೋಸ್ತಾರೆ ಮಾತ್ರ ನನ್ನ ಕಣ್ಣೀರು ಹಾಕ್ಸಿದ್ರೆ ಅವ್ರು ಉದ್ದಾರ ಆಯ್ಕಿಲ್ಲ. ಅನ್ಬೋಸ್ತಾರೆ ಒಟ್ಟಿಗೆ ಒಟ್ಟಿಗೆ ಕಾಯಬೇಕು, ಸಮಯ ಕಾದು ನೋಡಬೇಕು. ಮರಕ್ಕೆ ಬಂದವನಲ್ಲ ಅಣ್ಣಂಗಾರೆ ಆಗೆಲ್ಲ ಅಷ್ಟು ಆಸೆ ಮಾಡ್ತಿದ್ದೆ. ನನಗೂ ಫೋನ್ ಮಾಡೋಕ್ಕಿಲ್ಲ ಕಣವ, ಒಂದು ಫೋನು ಮಾಡೋಕ್ಕಿಲ್ಲ. ಅವಳು ಅದಕ್ಕೇನು ಫೋನ್ ಮಾಡೋಳು ಆಗ ಆರ್ಕೆ ಮುರ್ಕೆ ಎಸದಿ ಚೆನ್ನಾಗಿದೆ ಚೆನ್ನಾಗಿದೆಯಾ ಅಂತ. ಈಗ ಅವಳು ಫೋನ್ ಮಾಡೋದನ್ನೇ ಬಿಟ್ಬಿಟ್ಟು ಹೋಗೋಳೆ. ಮಿನಿಸ್ಕಿತಿ ಮಿನಿಸ್ಕಿತಿ ನಿನ್ಗೆ ಯಾಕವ ಫೋನ್ ಮಾಡೋಳು? ಮಿನಿಸ್ಕಿತಿ ಮಿನಿಸ್ಕಿತಿ ಆಗೋಗಳ ಅವಳು. ಓ ಅವಳಿಗೆ ಬಂದಿರೋ ದುರಂಕಾರ ಯಾರಿಗೆ ಬಂದದೆ ಅನ್ಕೊಬಿಟ್ಟಿದಿ? ಮಿನಿಸ್ಕಿತಿ ಆಡಂಗೆ ಆಡ್ತಾಳ ಅವಳು, ನಿನ್ನ ಫೋನ್ ಮಾತಾಡ ಮಾಡೆ ಬಂಗಬ. ಆದ್ರೂ ಮನ್ಸನ್ಗೆ ಬರ್ತದೆ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರಂಕಾರ ಬರ್ಬಾರ್ದು ಕಣವ, ನೀನು ಏನಾರ ಅನ್ಕೋ.
ದುರಂಕಾರ ಅಂದಿಯೇ? ಓಸಿ ದುರಂಕಾರ ಅನ್ಕೋಬೇಡ ನೀನು. ಅವ್ವ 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 ಅವ್ರಿಗೆ ಬಂದಿರೋ ದುರಂಕಾರ ಯಾರಿಗೂ ಬಂದಿಲ್ಲ ತಿಳ್ಕೊಬಿಡು ನೀನು. ಹ್ಞೂ, ಏನು ಸಾಮಾನ್ಯದವ್ರು ಅನ್ಕೋಬೇಡ. ಇರ್ಲಿ ಇರ್ಲಿ, ಎಷ್ಟು ದಿವಸ ದುರಂಕಾರವ ಆಡ್ಲಿ ಸುಮ್ಕಿರ್ನೆ. ಭಗವಂತ ಮೇಲೆ ನೋಡ್ತಾ ಇರಕ್ಕಿಲ್ವಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಏನು ಕೇಕಕ್ಕೆ? ಅವತ್ತಿಂದ ಕಷ್ಟದಲ್ಲಿದ್ದಾಗ ನಾನು ಕೊಟ್ಟಿಲ್ವಾ, ನಾನು ಮಾಡಿಲ್ವಾ, ನಾನು ಬಂಗತ್ತಿಲ್ವಾ? ನಾನು ಓದ್ಕೊಂಡು ದುಡ್ಡ ದುಡ್ಡದೇನಂತ ಅಂದ್ಕೊಂಡು ಎತ್ತಗಾರ ಹೋಗೋದಾಗಿತ್ತ ನೀವು ಇವ್ರನ್ನೇ ಯಾವ ಲೆಕ್ಕ ಅಂತ ನಾನು ಮಾಡಿಲ್ವಾ? ಹಾಗೆಲ್ಲವೇ ಇವತ್ತು ಅವ್ರವ್ರದ್ದು ಏನ್ಬಿಟ್ರೆ ಮನೆ ಒಳಗೆ ನಾನು ನಾಯಿ ಬಿದ್ದಿರಂಗೆ ಬಿದ್ದಿರಕ್ಕೆ ನಂಗೆ ಹಣೆ ಬರ್ ಬಂದಿದ್ದದ, ಹಣೆ ಬರ್ ಬಂದಿದ್ದದ್ನೇ. ಅದ್ರ ಮಧ್ಯದಲ್ಲಿ ನಿಮ್ಮ ಅಪ್ಪನುವೇ, ನಿಮ್ಮ ಅಪ್ಪನೂ ಅವ್ರ ಕಡೆಗೆ ನ್ಯಾಯ ಹೇಳೋದು ಕಣ್ಮಗ. ಅವನಂತೂ ನಾನು ಕಂಡ್ರೆ ಆಗಕ್ಕಿಲ್ಲ ಕಣೆ. ಅದೇನು ಅಂತಾನೆ ಅರ್ಥ ಐತಿಲ್ಲ ಒಂದು. ನಾನು ಕಂಡ್ರು ಸಾಕು, ನನ್ನ ನಳ್ಳು ಬಿದ್ದರೆ ಆಯ್ಕಿಲ್ಲ. ಏನೋ ಮರೋ ಅನ್ಕೊಂಡು ಜಗಳಕ್ಕೆ ಮರೋ ಅನ್ಕೊ ಬರ್ತಾನೆ ಕಣೆ ಮಗ, ಒಡೆಯಕ್ಕೆ ಬರ್ತಾನೆ ಬಡಿಯಕ್ಕೆ ಬರ್ತಾನೆ. ಮಾತಾತ್ರ ಸಾಕು ಕೆಪ್ಪಲ್ಕೆ ಹೊಡಿತಾನೆ. ಎದ್ರಕೊಂಡು ಮುದ್ರಕೊಂಡು ಕುತ್ಕೊತಿದ್ದ. ಈಗ ಭಾಳ ಹೆಚ್ಕೊಬಿಟ್ಟ ಅವನುವೆ. ಅಯ್ಯೋ ಸುಮ್ಮನಿರ್ ಮಗ, ಅತ್ತಾಗೆ ದೇವರು ವಯಸ್ಸಾಯ್ತು ನಮಗೆ ಸಾಕು ಕೊಟ್ಬಿಟ್ಟು ನೆಮ್ಮದಿ ಕೆಲಸ ಕತ್ತೀವೆಲ್ಲ ಯಾಕೆ ಯಾರಿಗೂ ಲೆಕ್ಕಕ್ಕೂ ಇಲ್ಲ ಪಕ್ಕಕ್ಕೂ ಇಲ್ಲ. ಹಾಂ, ಅಪ್ಪನ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾನ ಬಿಡು, ಹಂಗೆ ಕಲಿಬೇಕು ಅವನಂಗೆ.
ಓ ಮಗ, ಏನು ತೋಟದ ಮನೆಗೆ ಬಂದ್ಬಿಟ್ಟಿದ್ಯಲ್ಲ, ಎಷ್ಟೊತ್ತಲ್ಲಿ ಬಂದ್ರಿ?
ಈಗ ಸುಮಾರು ಹೊತ್ತಾಯ್ತು ಕತೆ ಬಪ್ಪ.
ಸರಿ ಸರಿ, ಎಳ್ನೀರು ಗಿಳ್ನೀರು ಕುಡ್ತೀಯಾ?
ಏ ಬೇಡಕಂದ್ ಬಾ, ಈ ಚಳಿಲಿ ಅಂತ ಎಳ್ನೀರು ಕುಡ್ದಿಯೇ.
ಇನ್ನೇನವ, ಚೆನ್ನಾಗಿದ್ದಾರ ಮನೇಲೆಲ್ಲವ?
ಎಲ್ಲ ನಾವೇನೋ ಚೆನ್ನಾಗಿವಿ ಕಣಪ್ಪ. ನಿಂದು ಏನು ಸಮಾಚಾರ ನಿಂದು? ಯಾಕೆ ಹೊಡ್ದೆ ನೀನು?
ಯಾರಿಗವ?
ಇನ್ಯಾರಿಗೆ? ಅವನ್ಗೆ ಅವನ್ಗೆ ಯಾಕೆ ಹೊಡ್ದೆ ನೀನು? ಯಾಕಪ್ಪ ಹೊಡ್ದೆ ನೀನು? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು, ಏನು ಹೊಡ್ದಿ ಬಡ್ದಿ. ಈಗೇನು ಹೊಸ್ದಾಗಿ ಮದುವೆ ಆಗಿದ್ದೀರ ನೀವು ಹೊಡೆದಾಟ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕೆ? ಏನು ಚಂದವಪ್ಪ ನಿಂದು ಬುದ್ಧಿ ಕಲ್ತಿರೋದು ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಓಹೋ, ಆಲೆ ಚಾಡಿ ಹೇಳ್ಬಿಟ್ಲಾ ಚಾಡಿಯ ಮಗ? ಸುಮ್ಮನಿರು ನೀನು. ಇವಳೇನು ಸಾಮಾನ್ಯದೊಳಲ್ಲ ಇವಳು, ಮನಾಳಿ ಕಣವ ಮನಾಳಿ. ಮನೇಲಿ ಇಲ್ದ ಒಂದೇ ಉತ್ಪತ್ತಿ ಮಾಡ್ತಾಳೆ, ಇಲ್ದ ಒಂದೇ ಇದು ಮಾಡೋದು. ಕರ್ಬುಲ್ ಬುದ್ಧಿ ಕಲ್ತ್ಕೊಂಡು ಇವಳು ಮಾಡಬಾರ್ದು ಮಾಡಿದ್ರೆ ನೋಡ್ಕೊ ಸುಮ್ಕಿರು ಅಂದಿಯಾ? ಸುಮ್ ಕೂತ್ಕೋ, ನಿನ್ಗೇನು ಗೊತ್ತು?
ಏನು ಮಾಡ್ತಪ್ಪ, ಏನು ಮಾಡ್ತು ಅಂತ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಅವ್ವ ಏನು ಮಾಡ್ತು?
ಹಂಗಲ್ಲ ಕಣ್ ಮಗ, ಹೇಳ್ತೀನಿ ಕೇಳು. ಯಾವ ಬುದ್ಧಿ ಕಲ್ತಾಳೆ ಗೊತ್ತಾ ಇವಳು? ಯಾವ ದುರಂಕಾರದ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಇವಳು ಹೇಗೆ ತೆಗಿಷ್ಟು ಬೆಂಕಿ ಕೈ ಇವಳನ್ನ. ಸಾಮಾನ್ಯದೊಳಲ್ಲ ಇವಳು, ಭಾಳ ದುರಂಕಾರಿ ಇವಳು. ಅಲ್ಲ ಕಣ್ ಮಗ, ಪಾಪ ಈಗ ನಿಮ್ಮ ಮನೆಗೆ ಬರಂಗಿಲ್ಲಲ್ಲ, ಈಗ ನಾವು ನಿಮ್ಮವ್ವ ಎಲ್ಲರೂ ಬರಂಗ್ತಾನೆ. ನಾವು ಬಂದ್ರೆ ನಿನಗೆ ಎಷ್ಟು ಖುಷಿ ಆದದು ಹಂಗೆ ಅಲ್ವಾ? ಈಗ ಕೆಂಪಿ ಕಂಡವ್ರ ಮನೆ ಮಗಳು ಅಂದ್ಬಿಟ್ಟು ಅವಳನ್ನ ನಾವು ಯಾವ ಥರ ನಡ್ಸ್ಕೋಬೇಕು? ಹಾಂ, ನಮ್ಮ ಮಗಳಿಗಿಂತ ಹೆಚ್ಚಾಗಿ ನಡ್ಸ್ಕೋಬೇಕು. ಅದುವೇ ಇಷ್ಟು ಕಾಟ ಕೊಟ್ಟರುವೇ, ಎಷ್ಟೇ ಕಷ್ಟ ಕೊಟ್ಟರುವೆ ಅವಳು ಅನುಭವಿಸ್ಕೊಂಡು ಇಲ್ಲಿ ಗಂಟ್ಲು ಬಂದವಳೆ. ನಿಮ್ಮ ಅಣ್ಣನ ಸೇರುತ್ತಾವಿಂದ ಅವಳಿಗೆ ಪಾಪ ನೆಮ್ಮದಿ ಇಲ್ಲ.
ಹಾಂ, ಅಳ್ಕಣದೆ ನಿನಗೆ ಅವಳಿಗೆಲ್ಲವ.
ಹೊಡಿತೀನಿ ಕ್ಯಾಪಲ ಕಿತ್ತೋಗಿ ಯಾವತ್ತು ಹೊಡೆದಿರೋದಲ್ಲ, ಈಗ ಬೀಳ್ತಾವೆ ನಿನಗೆ.
ಏನು ಹೊಡಿತೀನಿ ಬಡಿತೀನಿ ಅಂತ ಏನು ಹಿಂಗೆ ಆಡ್ತಾ ಇದೀನಿ ನೀನು?
ಮತ್ತು ಮಾತಾಡ್ತೇನೆ ಅಂತಾನೆ ಬಾಯಿ ಮುಚ್ಕೊ ಕೂತ್ಕೊಳ್ಳೋಕೆ ಕೇಳಿ ಮಗ ಇವಳನ್ನ. ಇವಳು ಯಾಕೆ ಮಾತಾಡ್ಬೇಕು ಮದ್ ಮಧ್ಯದಲ್ಲಿ ಇವಳು?
ಸುಮ್ಮನಿರವ ನೀನು, ಮಾತಾಡಬೇಡ.
ಅವು ಅಮ್ಮನ ಬರೋಕ್ಕೆ ಬಿಡಕ್ಕಿಲ್ಲ ಕಣ್ ಮಗ. ಬಂದರು ಸಾಕು ಅದು ಇದು ಅಂತ ಕಿತಾಪತಿ ತೆಗೆದು ಕಳಿಸ್ತಾಳಲ್ಲ. ಹಾಂ, ನಿನ್ನ ನೋಡಕ್ಕೆ ಇವಳು ಬರೋಕಿಲ್ವಾ? ಹಾಂ, ಹನ್ನೆರಡು ವರ್ಷ ಇದ್ದು ಅಂತ ಬುಗುಳ್ತಾಳಲ್ಲ, ಹನ್ನೆರಡು ವರ್ಷ ಇದ್ದೆ ಹನ್ನೆರಡು ವರ್ಷ ಇದ್ದೆ ಅಂದ್ಬಿಟ್ಟು. ಹಾಂ, ಅವ ಅಮ್ಮನಿಗೆ ಆಸೆ ಇರಕ್ಕಿಲ್ವಾ? ಅವತ್ತು ಹೋಟ್ಲಾಗಡಿತ ಕೂತ್ಕೊಂಡು ನಾನು ಕುಟ್ಟಿ ಹೇಳ್ದೆ ಪಾಪ, ಮೂರು ನಾಲ್ಕು ದಿವಸ ಇರ್ತೀನಿ ಅನ್ಕೊಂಡು. ಹಾಂ, ಅವ ಅಮ್ಮನಿಗೆ ಅದು ಏನೇನು ಮಾತಾಡಿ ಎದುರುಗಡೆನೆ ಬೈತಾಳಕ. ನಾನು ಇದ್ನಲ್ಲ, ನಾವು ಹೋಟ್ಲು ಪಟ್ಲಲ್ಲಿ ತಿನ್ನಕ್ಕಿಲ್ಲ, ಹಂಗೆ ಮಾಡಕ್ಕಿಲ್ಲ ಹಿಂಗೆ ಮಾಡಕ್ಕಿಲ್ಲ ಅಂತಾಳೆ. ಅವ ಅಮ್ಮ ಕಾಪಿ ಕುಡಿತಾ ಕುಂತದೆ, ಅವ ಅಮ್ಮನಿಗೆ ಏನು ಅನ್ಸಕ್ಕಿಲ್ಲ ನೋಡು, ನಾನು ಇಲ್ಲ ಕಾಪಿ ಕುಡಿತಿರೋದಕ್ಕೆ ಇವ ಅಮ್ಮ ಹಿಂಗೆ ಅಂತಾಳಲ್ಲ ಅಂತ ಮನ್ಸು ಬೇಜಾರು ಮಾಡ್ಕೊಳಕಿವ ಹೇಳಿ ನೀನೇ. ಹಂಗೆಲ್ಲ ಬೇಜಾರು ಮಾಡಿ ಇವಳಿಗೆ ಏನು ಸಿಕ್ತಿತ್ತು? ಏನು ಬಹುಮಾನ ಕೊಡ್ತೀರ ಯಾರೇ? ಒಬ್ರು ಮನ್ಸು ನೋವು ಮಾಡಿದ್ಮೇಲೆ ಏನು ಏನು ಸಿಕ್ಕದವ? ಏನು ಸಿಕ್ಕದ ಹೇಳು? ಅದೇ ಸಾಪ ಸಿಗ್ತದೆ ಅಷ್ಟೇ. ಅವ್ರ ಮನ್ಸು ನೋವು ಮಾಡಿದ್ಕೆ ಅಮ್ಮ ಅಯ್ಯೋ ಅಪ್ಪನ ಅಂದಾಗ ಸಾಪ ಸಾಪ ಹಾಕ್ಸ್ಕೋಬೇಕಾಯ್ತದೆ. ಎಂಥವ್ರಿಗೂ ಆಸೆ ಇರ್ತದೆ ನಮ್ಮ ಮಕ್ಳ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು. ಹಂಗೆ ಬಂದದೆ ಅಮ್ಮನುವೆ, ಅವ್ರಿಗೆ ಆಸೆ ಇರಕ್ಕಿಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕು ತಾನೆ. ಅರ್ಥ ಮಾಡ್ಕೊಳ್ದಾರೆ ಏನು ಮಾತಾಡಕ್ಕಿದ್ಬಿಟ್ರೆ ಇವಳೆ ಸರಿಯಾ? ಹೋಟ್ಲಲ್ಲಿ ತಿನ್ನಕ್ಕಿಲ್ಲ, ಅದು ತಿನ್ನಕ್ಕಿಲ್ಲ, ಇದು ತಿನ್ನಕ್ಕಿಲ್ಲ, ನಾವು ಅಲ್ಲಿ ಹೋಯ್ಕಿಲ್ಲ ಇಲ್ಲಿ ಹೋಯ್ಕಿಲ್ಲ ಅಂದರೆ ಇಲ್ಲಿ ಹೋಗ್ದೇ ಇರ್ತಾಳೆ ಇವಳು ಹಣೆ ಬರೋದು. ಅವ್ರು ಹೋಗಿ ಬಿಡು, ಅವ್ರ ಇಷ್ಟ, ಅವ್ರ ಕಾಸು ಅವ್ರಿದು. ಓಹ್, ಏನು ಕುಡಿಬಾರ ಒಂದು ಲೋಟ ಕಾಫಿ ಕುಡ್ದ ತಕ್ಷಣ ಏನು ಬಡವಾಗ ಹೋಯ್ತಿದ್ದ ಮಗ ಹೇಳು. ಹಂಗೆಲ್ಲ ಆಡಿದ್ಲು. ನನಗೆ ಕ್ವಾಪತ್ತು ಮಾತು ಮಾತು ಬೇಡ್ಸ್ಕೊಂಡು ಏನು ನಿಗುರ್ಕ ನಿಗುರ್ಕ ಬರ್ತಿದ್ಲು. ಅದಕ್ಕೆ ಬುಟ್ಟೆ ಕಣ್ ಮಗ ಇಷ್ಟೇಯ. ಇವಳು ಬಾಯಿ ಮುಚ್ಕೊಂಡು ಇವಳ್ದು ಎಷ್ಟು ಕೆಲಸ ಅಷ್ಟು ನೋಡ್ಕೊಂಡು ಸರಿ. ನಾನು ಸುದ್ದಿ ಗಿದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ. ನೀನು ಕುಟಿ ಹೇಳಿದ್ರು ಅಷ್ಟೇ, ಇನ್ನೊಬ್ರು ಕುಟಿ ಹೇಳಿದ್ರು ಅಷ್ಟೇ.
ಅಲ್ಲ ಕಣಪ್ಪ, ನೀನು ಒಳ್ಳೆ ಚೆನ್ನಾಗಿ ಆಡ್ತೀವಿ ಬಿಡು. ಕಂಡೋರ್ ಮತ್ ಕಟ್ಕೊಂಡು ಅವನ್ಗೆ ಕೊಡಿಯಕ್ಕೆ ಹೋಗಿದ್ದೀನಿ ನೀನು. ಅವ ಅಮ್ಮನ ಮತ್ ಕಟ್ಕೊಂಡು ಅವ ಅಮ್ಮ ತಾನೇ ಹೆಂಗೆ ಹೇಳಿದ್ಲು, ಹೆಂಗಪ್ಪ ಹೇಳೋದು, ನಾಲ್ಕು ದಿವ್ಸ ಇರ್ತೀನಿ ಐದು ದಿವ್ಸ ಇರ್ತೀನಿ ಅಂದ್ಬಿಟ್ಟು ಗಂಡಸ್ರು ಕುಟಿ ಅಂತೆ ಮಾತದು. ನಿನ್ನ ಕುಟಿ ಏನು ಹೇಳ್ಬೇಕು ಅಂತ? ಹಾಂ ಚಂದವಪ್ಪ ಅವ ಅಮ್ಮ ಕಲ್ತಿರೋದು. ನೀನು ಅವಳು ಮಾತು ಕಟ್ಕೊಂಡು ಅವನ ಗೋಡೆ ಅಂತದ್ದು ಏನಿದದು? ಮನೇಲಿ ನೋಡ್ರಿ ಯಾರುವೇ ಅವನ ಮಾತನೇ ಲೆಕ್ಕಕ್ಕೆ ತಗೊಳಕಿಲ್ವಂತೆ. ಆ ನೀನು ಹಂಗೆ ಆಡಿದ್ರೆ ಅವನಿಗೆ ಇನ್ಯಾರಿದ್ದಾರವ? ಇನ್ಯಾರಿದ್ದಾರೆ ಹೇಳು? ಇನ್ಯಾರಪ್ಪ ಇದ್ದರು? ನೀನಾಗ್ದಾನೆ ಕಷ್ಟಕ್ಕೆ ಅವನ ಕಷ್ಟಕ್ಕೆ ಇನ್ಯಾರಾದರು ಅಂತ.
ನಾನು ಆಯ್ಕಿಲ್ಲ ಇವಳು ಕಲ್ತಿರೋ ದುರ್ಬುದ್ಧಿಗೆ, ನಾನು ಆಯ್ಕಿಲ್ಲ ಕಣ್ಮಗ. ಇವಳೇನು ಗಂಡ ಅಂದ್ಬಿಟ್ಟೇನು ಏನು ಪ್ರೀತಿದ್ದಾಳೆ? ನಾಯಿ ನಾಯಿ ಮಾ ಅದ್ರಸಂಗ ಅದ್ರಸ್ತಾಳೆ. ಓ, ಇವಳು ಅದ್ರಸ್ತಂಗೆಲ್ಲ ಕೇಳಕ್ಕೆ ನಂಗೆ ಹಣೆ ಬರ್ ಬಂದಿದ್ದದ. ಯಾರು ಹೇಳಿದ್ರು ಅಷ್ಟೇ, ನಮಗೆ ಸರಿ ಅನ್ಸಿದ್ದೆ ಮಾಡೋದು ನಾವೇ. ಅವಳು ಹೆಂಗಾಡ್ತಾಳೆ ಹಂಗೆ. ಮನೆಯವರು ಯಾರು ನೋವು ಕೊಡ್ತಿಲ್ಲ ಕಣವ, ಇವಳೇ ಇಲ್ದೋದ್ ಕಿರಿ ತೆಗಿತಾ ಕೂತ್ಕೊಳ್ಳೋದು ಮನೇಲಿ.
ಓಸಿಯಾ ನನ್ನಿಂದ ಅಳ್ಕೊಬಿಟ್ಟದೆ ಎಲ್ರಿಗೂ.
ಅಲ್ಲಿ ಕುಡ್ದೇವ
ಆಡಕತ್ತೆ ಸುಮ್ಮನೆ ಇರಪ್ಪ ನೀನು. ಅವನ್ ಕುಟಿ ಯಾಕಪ್ಪ ಗಡಿಯ ನೀನು? ಏ ಚಂದವಪ್ಪ ಹಿಂಗೆ ಆಡಿದ್ರೆ
ಅಥವಾ ಚಾರುವ ಮಗ ಇವಳೇ ಸರಿಲ್ಲ. ವಯಸ್ಸಾದ್ಮೇಲೆ ನಮ್ದು ಎಷ್ಟು ಕೆಲಸ ಮಾಡಿಕ್ಕಿದ ಉಣ್ಕೊಂಡು ಶಿವ ಅಂತ ಕಾಲು ನೀಡಬೇಕು ಹೊರತು ನಂದೇ ಎಲ್ಲ ನಡಿಬೇಕು ನಂದೇ ಎಲ್ಲ ನಡಿಬೇಕು ಅಂದ್ರೆ ಆದದ? ಹಾಂ ಆದದವ? ಏನು ಮಾಡಿದ್ರು ಒಪ್ಪಂಗಿಲ್ಲ ಮನೆ ಜನ, ಏನು ಮಾಡಿದ್ರು ಒಪ್ಪಂಗಿಲ್ಲ. ಹಂಗೆ ಆಡ್ರೆ ಸರ್ ಬಂದದ ಹೇಳ್ತೀಯಲ್ಲ ನೀನು, ಸರ್ ಬಂದದವ?
ಅವನ್ ಕಾಲುವೆ ಕಟ್ಟಕಿದ ನಾನು. ನಾನು ಅವತ್ತು ಹಂಗಿದ್ನ ಇವತ್ತು ಹಂಗೆ ನಾಳೆಗೂ ಹಂಗೆಯ. ಹ್ಞೂ ದಮ್ಮಯ್ಯ ಕೊಟ್ರವ ನೀ ಪ್ರಸಾದ ಅನ್ಕ ಕುತ್ಕತೀನಿ ಬಾ. ಎಷ್ಟು ಮಟ್ಟಿಗೆ ಹೇಳೋನು
ಕಳ್ದವ್ರು ಇರು, ಕುಂದಾಡು, ಅರ್ಚಾಡು, ಕಿರ್ಚಾಡು, ನಾನೇನು ಮಾಡೋಣ ಅದಕ್ಕೆ? ಓಡಿಸ್ಕೊ ಆಮೇಲೆ ನನ್ನ ಕೈಲಿ.
ಹೊಡಿತೀಯ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೀನಿ ಹುಷಾರು ತಿಳ್ಕೊಬಿಡು. ಕಿರ್ಕುಳ ಕೊಡ್ತಾವನೆ ನೆಮ್ಮದಿ ಕೊಡ್ತಾನೆ ಮನೆ ಒಳಗಿರಕ್ಕೆ ಅಂದ್ಬಿಟ್ಟು ಹೊಡಿ ಹೊಡಿತಾನೆ ಬಡಿತಾನೆ ಕುಡ್ಕ ಬನ್ನಿ ಅಂತ ಹೇಳ್ತೀನಿ.
ಕೊಡಗು ನಡಿ, ಕಂಪ್ಲೇಂಟ್ ಆಗಿ ಬಾ, ಹೋಗದ ಇಬ್ರು ಜೊತೆಲೆಯ.
ನೀನು ಹೇಗೆ ತೆಗಿಸ್ ಬೆಂಕಿ ಕಾ ಒಲಲ್ಲ ಉದ್ದಾರ ಅದೇ ನೀನು ಬದಾರೆ ಬೀಗ್ತೀಕ ಪರವಾಗಿಸ್ಕೊಂಡು. ಏನ್ ಸಮಾಚಾರ ನಿಂದು ಅವಳ್ದು ಸಮಾಚಾರ?
ಏಯ್ ಬೀಳ್ತವೆ ಏಟು ಕ್ಯಾಪಲಕ್ಕೆ ಸೇರಿಸ್ಬಿಡ್ತೀನಿ ಈಗ.
ಏನ್ ಮಾಡ್ದಿ ನೀನು? ಯಾಕೆ ಮಾಡ್ದಿ? ಮುಟ್ಟು ನೋಡ್ತೀನಿ ನೀನು.
ಸಾಕೋ ಸಾಕೋ ಸಾಕೋ.
ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣಪ್ಪ. ಆಯ್ಕಿಲ್ಲ ಕಣೆ ಮಗ, ಇವ್ರು ಕುಟ್ಟಿದಾರಿಗೆ ಹೊಡೆದಾಡಕ್ಕೆ ಆಯ್ಕಿಲ್ಲ. ರೋಡೆ ರೋಡೆ ನಿನ್ ಮುಂದ್ಗಡೆ ಹೆಂಗ್ ಹೊಡೆದನು ನನಗೆ? ಅಲ್ಲ ಕಣಪ್ಪ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡಪ್ಪ ನೀನುವೇ. ಮುಂದ್ಗಡೆ ಹೊಡಿತೀಯಲ್ಲಪ್ಪ ನೀನು.
ಎಲ್ರು ಮುಂಗಡೆ ಹೊಡೆದೆ. ಇವಳು ತಿರ್ಕೊಂಡು ತಿರ್ಕ ಮಾತಾಡೋದು ಮಾತಾಡ್ಸ್ಕೊಬಿಟ್ಟನ. ಯಾಕೆ ಮಾತಾಡ್ಸ್ಕೊಳ್ಳೋ ನಾಳೆ ಬರ್ ಬಂದಿದ್ದು ನನಗೆ. ಎದ್ದಿ ನಡಿ ಮನೆಗೆ ನೀನು. ಇವಳು ಚಾಡಿ ಮಾತು ಕಟ್ಕೊಂಡು ನೀನು ಮಾತಾಡಕ್ಕೆ ಬರ್ಬೇಡ ನೀನು.
ಸರಿ ಬಿಡಪ್ಪ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ನೀವೇ.
ನನಗೆ ಕಲ್ತಿರೋದು ಇನ್ನೇನು ಕಲ್ತಿದ್ದಾನು ಅದು ಬಾ.
ನೋಡ್ಕೊಂಡವ ನೋಡ್ಕೊಂಡ ಅವ್ನು ದುರ್ಬುದ್ಧಿ ಹೆಂಗ್ ಕಲ್ತಾನೆ ಅಂದ್ಬಿಟ್ಟು. ಅಯ್ಯೋ, ನನ್ನ ಹಣೆ ಬರ್ಬೇ ಸರಿ, ನನ್ನ ಯಾರು ಯಾಕೆ ತಕೊಂಡಿಲ್ಲ ಕಣೆ ಮಗ. ಸುಮ್ಮನಿರವ ಆಯ್ತು, ಸುಮ್ಮನಿರು, ಸಮಾಧಾನ ಮಾಡ್ಕೊ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.